Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನನ್ನ ಚಿಂತನೆ, ನಮ್ಮ ಚಿಂತನೆ ನಮ್ಮ ಏನು ಇದೆ ಅಂದರೆ, ದಾರುಸ್ಸಲಾಮ್ ಎರಡು ಸಾವಿರ ಹತ್ತರಲ್ಲಿ ಇದು ಆಯಿತು. ಎರಡು ಸಾವಿರ ಹತ್ತರಲ್ಲಿ ಸ್ಥಾಪನೆ ಆಯಿತು. ಎರಡು ಸಾವಿರ ಹನ್ನೊಂದರಲ್ಲಿ ಅಲ್ಲಿಗ ಹೈಸ್ಕೂಲ್ ಚಾಲು ಮಾಡಿದ್ವಿ ಮತ್ತು ಎರಡು ಸಾವಿರ ಹದಿನೈದರಲ್ಲಿ ಪೆನ್ಷನ್ ಕೊಡೋ ಕೆಲಸ ಚಾಲು ಮಾಡಿದ್ವಿ. ಮತ್ತು ಕೋವಿಡ್ ಸಂದರ್ಭದಲ್ಲಿ ದಾರುಸ್ಸಲಾಮ್ ಮತ್ತು ಭಾರತೀಯ ಮಿಲ್ಲತ್ ಕೂಡಿ ಸೇವೆಯನ್ನು, ಆಂಬುಲೆನ್ಸ್ ಸೇವೆ ಆಗಿರ್ಬೋದು, ಅವರು ಗ್ಯಾಸ್ ಕೊಡೋಂಥ ಕೆಲಸ ಆಗಿರ್ಬೋದು ಮತ್ತು ಪ್ರೈವೇಟ್ ಸ್ಕೂಲ್ ಅವರಿಗೆ ಕಿಟ್ ಕೊಡೋಂಥ ಕೆಲಸ ಆಗಿರ್ಬೋದು, ಎಲ್ಲ ಮಾಡಿದ್ವಿ. ಆಮೇಲೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಬ್ಯಾಂಕನ್ನು ಸ್ಥಾಪನೆ ಮಾಡಿದ್ವಿ. ಇವೆಲ್ಲ ಇನ್ನೋವರೆಗೆ ಕರೆಕ್ಟಾಗಿ ನಡೀತ ನಡೀತಿದ್ದಾವೆ. ಎಲ್ಲ ಸಂತೋಷ ಏನಂತ ಹೇಳಿದರೆ, ನಮ್ಮ ಸಮಿತಿಯ ಡೈರೆಕ್ಟರ್ಗಳು ಬಹಳ ಹೃದಯವಂತರಿದ್ದಾರೆ. ಶ್ರೀಮಂತರು ಇಲ್ಲ, ಆದ್ರೆ ಹೃದಯವಂತರಿದ್ದಾರೆ. ಎಲ್ಲ ನಮ್ಮ ಜೊತೆ ಜೊತೆಯಲ್ಲಿ ಈ ಕೆಲಸ ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ನಮ್ಮ ಜವಾಬ್ದಾರಿ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ನಾವು ಯಾವ ರೀತಿ ಬದುಕ್ತಾ ಇದ್ದೀವಿ? ನಮ್ಮ ಜವಾಬ್ದಾರಿ ಎಂಬುದು ನಮ್ಗೆ ಏನು ಗೊತ್ತಿಲ್ದಂಗೆ ನಾವು ಬದುಕ್ತಾ ಇದ್ದೀವಿ. ಬಹಳ ಇದು ದುಃಖದ ಸಂಗತಿ. ಸಣ್ಣವರು, ದೊಡ್ಡವರು ಮತ್ತು ಗೌರ್ಮೆಂಟ್ನಾಗ ಇದ್ದಂಥವ್ರು ಎಲ್ಲ ತಮ್ಮ ತಮ್ಮ ಜವಾಬ್ದಾರಿಯನ್ನು ತಗೊಂಡು ಕೆಲಸ ಮಾಡಿದರೆ ಒಂದು ಸುಂದರ ಸಮಾಜ ಕಟ್ಟಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಬಂಧುಗಳೇ, ಏನಾಗಿದೆ ಈಗ ಅಂತ ಹೇಳಿದ್ರೆ, ಮೊನ್ನ ಮೊದಲ ನಮ್ಮ ಮನೆಗಳು ಮಣ್ಣಿನ ಮನೆ ಇರ್ತಿದ್ವು, ಗುಡಿಸಲಿ ಮಣ್ಣಿನ ಮನೆ ಇರ್ತಿದ್ವು. ಅದರಲ್ಲಿ ಇಲಿ ಅಥವಾ ಹೆಗ್ಗಣ ಬಂದರೆ ಏನಂತಪ್ಪ ಪಂಜರ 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 ಒಂದು ಇಟ್ಟು ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿ ಅವಾಗ ನಾಲ್ಕಣೆ ಎಂಟಣೆ ಕೇಳಿದ್ರೆ ಕೊಡ್ತಿದ್ದಿಲ್ಲ. ಅದು ಅವಾಗ ಆ ಕಾಲದಲ್ಲಿ ಎಂಟಣೆ ಒಂದು ರೂಪಾಯಿ ಕೊಟ್ಟು ಮಿರ್ಚಿ ತರ್ತ, ಮೆಣಸಿನ್ಕಾಯಿ ಮಿರ್ಚಿ ತಂದಿಟ್ಟು ಅದರಲ್ಲಿ ಇಟ್ಟು ಅಲ್ಲಿ ಮನೇಲಿ ಇಡ್ತಿದ್ರು. ಅದು ಹೆಗ್ಗಣ ಅಥವಾ ಇಲಿ ತಿನ್ನಕ್ಕೆ ಬಂದಾಗ ಅದ್ರ ಮೇಲೆ ಬೀಳ್ತಿತ್ತು. ಅದು ಇದ್ದಾಗ ಅದೇ ರೀತಿ ನಮ್ದು ಏನಾಗಿಬಿಟ್ಟತ್ತೆ ಅಂತೇಳಿ ಆಸೆ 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 ಮಾಡಿ ನಮ್ಗೆ ಇಂತಿಂಥ ರೋಗ ಸೇರಿಬಿಟ್ಟದವ, ಶುಗರು, ಬಿ ಪಿ, ಹಾರ್ಟು, ಇವೆಲ್ಲ ಗೊತ್ತಾದ್ಮೇಲೆ ನಮಗೆ ಗೊತ್ತಾಗ್ತಾ ಇಲ್ಲ ನಮ್ಮ ಆ ಕರ್ತವ್ಯ ಏನಿದೆ, ನಮ್ಮ ಜುಮೆ ಏನು ಜುಮ್ಮೆದಾರಿ ಅಂತ ನಮ್ಗೆ ಇನ್ನಾದ್ರೂ ಅರ್ಥ ಆಗ್ತಾ ಇಲ್ಲ. ಇದು ಬಹಳ ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಮ್ಮ ನಮ್ಮ ಜವಾಬ್ದಾರಿ ನಾವು ತಿಳ್ಕೊಂಡಾಗ ಒಂದು ಒಳ್ಳೆ ಸುಂದರವಾದ ಒಂದು ಸಮಾಜ ಕಟ್ಟಲಿಕ್ಕೆ ನಾವು ಸಾಧ್ಯ. ಈಗ ಯಾವುದೇ ಒಂದು ತಪ್ಪು ಕೆಲಸ ನನ್ನ ಮನೆಯಲ್ಲಿ ಆದರೆ ನನಗೆ ಎಷ್ಟು ನೋವಾಗುತ್ತೋ ಅಷ್ಟೇ ನೋವು ನನ್ನ ಓಣ್ಯಾಗ ಆದರೆ ಆಗಬೇಕು, ನಮ್ಮ ಊರ ಊರಲ್ಲಿ ಆದರೆ ಆಗಬೇಕು, ನಮ್ಮ ದೇಶದಲ್ಲಿ ಆಗ ಆಗಬೇಕು. ಇದು ನಮ್ಮ ಹತ್ರ ಹುಟ್ಟಬೇಕು. ಈಗ ನೋಡಿ, ನಮ್ಮ ಬ್ಯಾಂಕ್ ಆಯಿತು, ನಾನು ಹಿಂದೆ ಮುಂದೆ ಹೇಳ್ತಾ ಇದ್ದೀನಿ. ನಾನು ಫಸ್ಟ್ನೇ ವರ್ಷದಲ್ಲಿ ನಾವು ತಿಂಗಳ ಇಪ್ಪತ್ತು ಲಕ್ಷ ಕೊಟ್ಟಿವಿ, ಎರಡನೇ ವರ್ಷ ಇಪ್ಪತ್ತು ಲಕ್ಷ ಕೊಟ್ಟಿವಿ, ಎರಡನೇ ವರ್ಷದಲ್ಲಿ ಮೂವತ್ತು ಲಕ್ಷ ಮೂವತ್ತು ಲಕ್ಷ ತಿಂಗಳ ಕೊಟ್ಟಿವಿ. ಈಗ ನಾಲ್ಕನೇ ಮೂರನೇ ವರ್ಷದಲ್ಲಿ ಮೂವತ್ತು ಲಕ್ಷ ಕೊಡ್ತಾ ಇದ್ದೀವಿ. ನಾವು ತಿಂಗಳ ತಿಂಗಳ ಒಂದೊಂದು ಹತ್ತು ವರ್ಷ ವರ್ಷ ಒಂದು ಹತ್ತು ಹದಿನಾಲ್ಕು ಲಕ್ಷ ನಾವು ಇಡ್ಸ್ಕೊಂಡು ಹೋಗ್ಬೇಕಂತೇಳಿ ನಮ್ಮ ಎಲ್ಲರದ್ದು ಆಸೆ. ತಿಂಗಳ ಒಂದು ಕೋಟಿ ಕೊಡ್ಬೇಕಂತ ನಮ್ಮೆಲ್ಲರ ಗುರಿ. ಬಂಧುಗಳೇ, ನಾವೇನು ಕೊಡ್ತೀವಿ, ನಾವು ಒಂದು ಒಂದು ಪರ್ಸೆಂಟ್ ಮಂದಿ ಕೂಡ ನಾವು ಕೊಡೋಕ್ಕಾಗ್ತಾ ಇಲ್ಲ, ಯಾಕಂದ್ರೆ ನಮ್ಮ ಶಕ್ತಿ ಅಷ್ಟು ಇಲ್ಲ. ಫಿಗರ್ ಸಣ್ಣದಿದೆ, ಯಾರಿಗೆ ಗೊತ್ತಿದೆ, ಸಿ ಎಸ್ ಆರ್ ಇದ್ದಾರ, ಫಿಗರ್ ಭಾಳ ಸಣ್ಣದಿದೆ, ಆದ್ರೂ ಕೆಲಸ ಸ್ವಲ್ಪ ದೊಡ್ಡ ಕಷ್ಟ ಇದೆ. ನಾವು ಸಮಾಜದಲ್ಲಿ ನೋಡ್ತಾ ಇದ್ದೀವಿ, ನಾವು ಯಾರಿಗೆ ಇದು ಇದು ಮಾಡಬಾರ್ದು ಅಂತ ಅಲ್ಲ, ನಾವು ಯಾವುದೇ ಒಂದು ಎರಡು ಮೂರು ನಾವು ಸ್ಲಮ್ ಏರಿಯಾದಲ್ಲಿ ನೋಡ್ತೀವಿ, ಹೊಳೆಂಪೇಟೆ ಇರ್ಬೋದು ಅಥವಾ ಜನತಾ ಕಾಲೋನಿ ಇರ್ಬೋದು ಅಥವಾ ಇಂದಿರಾನಗರ್ ಇರ್ಬೋದು. ಬಂಧುಗಳೇ, ನಾವು ನೂರು ಹೆಣ್ಮಕ್ಳಿಗೆ ನೋಡಿದ್ರೆ ನಲವತ್ತರಿಂದ ಐವತ್ತು ಐವತ್ತು ಜನ ವಿಧಿಯರು, ನಮ್ಮ ಅಕ್ಕ ತಂಗಿಯರು ವಿಧಿಯರು ಇರ್ತಾರೆ. ಅವ್ರ ಮನೆಯಲ್ಲಿ ಹೋಗ್ರಿ, ಸಣ್ಣ ಸಣ್ಣ ಮಕ್ಕಳು ಇರ್ತಾವೆ. ಇದು ಯಾರು ಜವಾಬ್ದಾರಿ? ಯಾರು?
ಅದಕ್ಕೆ ಒಂದು ಮಾದರಿಯಾಗಿ ಖರ್ಚು ವೆಚ್ಚದಲ್ಲಿ ಮಾಡಬಹುದಿತ್ತು. ಆದರೆ ಅವರು ಒಂದು ಅಂದುಕೊಂಡಿದೆ ಅಂದರೆ, ನನ್ನ ಮಗಳ ಮದುವೆಯಲ್ಲಿ ಖರ್ಚಾಗುವ ಆಗುವಂತಹ ದುಡ್ಡನ್ನ ಒಂದು ಸಹಕಾರಿ ಸಂಘವನ್ನು ಮಾಡಿ ಬಡವರಿಗೆ, ಸಣ್ಣ ಪುಟ್ಟ ವ್ಯಾಪಾರ ವ್ಯಾಪಾರಸ್ಥರಿಗೆ ಸಹಕಾರ ಆಗುವಂತೆ ಆ ಒಂದು ಮದುವೆಯ ಹಣವನ್ನ ಜಮಾ ಮಾಡಿ ಒಂದು ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಲಿಕ್ಕೆ ಮುಂದಾಗ್ತಾರೆ. ನಂತರ ಅವರೊಬ್ಬರೇ ಮುಂದೆ ಹೋಗುವುದು ಅಲ್ಲ, ಅಕ್ಬರ್ ಸಾಬ್ ಅವರು ಒಂದು ಉತ್ತಮವಾದಂತಹ ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಅವರ ಜೊತೆಗೆ ಒಂದು ಸಂಘವನ್ನ ಕಟ್ಟಲಿಕ್ಕೆ ಅವರು ತಮ್ಮ ಅನ ಅನಿಸೆಯನ್ನು ಹೇಳಿದಾಗ ನಮ್ಮ ಸಮುದಾಯದ ಇಸ್ಲಾಂ ಮುಸ್ಲಿಂ ಸಮುದಾಯದ ಇತರೆ ಗಣ್ಯ ವ್ಯಕ್ತಿಗಳು ಸಹ ಭಾಗವಹಿಸ್ತಾರೆ. ಅದರಲ್ಲಿ ಯೂಸುಫ್ ಖಾನ್ ಇರ್ಬೋದು, ಸೈಯದ್ ಸಾದಿಕ್ ಪಾಷಾ ಬಾಬುಲ್ ಇರ್ಬೋದು, ರಫಿ ಸೌಕಾರ್ ಇರ್ಬೋದು ಮತ್ತು ಇನ್ನಿತರೆ ಶ್ರೀಮಂತರು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಸೇರಿ ನಮ್ಮ ನಮ್ಮದು ಸಹ ಅದರಲ್ಲಿ ಪಾಲಿರಲಿ ಅಂತೇಳಿ ಮುಂದೆ ಬಂದು ಈ ಒಂದು ಸಂಘ ಸಹಕಾರಿ ಸಂಘವನ್ನ ಕಟ್ಟಲಿಕ್ಕೆ ಸಹಕಾರ ನೀಡ್ತಾರೆ. ಆತ್ಮೀಯರೇ, ನಿಜವಾಗ್ಲೂ ಹೇಳ್ಬೇಕಾದ್ರೆ ಈ ಒಂದು ಸಂಸ್ಥೆಯ ವತಿಯಿಂದ ಈ ನಮ್ಮ ಭಾಗದಲ್ಲಿ ವಿಶೇಷವಾಗಿ ಫುಟ್ಪಾತ್ ಮೇಲೆ ಕಾರ್ಯನಿರ್ವಹಿಸುವ ನಿರ್ವಹಿಸುತ್ತಿರುವಂತಹ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಮತ್ತು ಸಣ್ಣ ಪುಟ್ಟ ಜನರಿಗೆ ಒಂದು ಸಹಕಾರ ಆಗಬೇಕು ಮತ್ತು ವಿಶೇಷವಾಗಿ ಬಡವರ ಮದುವೆಗಳಲ್ಲಿ ಒಂದು ಸಹಕಾರ ಆಗಬೇಕು ಮತ್ತು ಯಾರೇ ಆಸ್ಪತ್ರೆಗೆ ಹೋಗುವಾಗ ತೊಂದರೆ ಆಗದೆ ಹಾಗೆ ಅವರಿಗೂ ಸಹಕಾರ ಆಗಲಿಕ್ಕೆ ಈ ಒಂದು ಸಂಸ್ಥೆಯಿಂದ ಸಹಕಾರ ಆಗಲಿ ಅನ್ನುವಂಥದ್ದು. ಹಾಗಾಗಿ ಈ ಒಂದು ಸಹಕಾರಿ ಸಂಘವನ್ನ ಸ್ಥಾಪನೆ ಮಾಡಲಾಯಿತು. ಆದ್ಮೇಲೆ ಈ ಸಹಕಾರಿ ಸಂಘದ ಸ್ಥಾಪನೆ ಮಾಡಲಿಕ್ಕೆ ಒಂದು ವಿಶೇಷತೆ ಏನಂದ್ರೆ, ಇದು ಇಡೀ ನಾಡಿನಲ್ಲಿ ನೋಡ್ತೀವಿ, ಬಡ್ಡಿಯಿಂದ ವ್ಯವಸ್ಥೆ ಮಾಡುವಂತಹ ಬ್ಯಾಂಕ್ಗಳನ್ನ ಮತ್ತು ಸಹಕಾರಿ ಸಂಘಗಳನ್ನ ನಾವು ನೋಡ್ತೀವಿ. ಆದ್ರೆ ಅಕ್ಬರ್ ಸಾಬ್ ಅವರ ಒಂದು ಇಚ್ಛೆ ಏನಂದ್ರೆ, ಈ ಒಂದು ಸಹಕಾರ ಸಂಘ ಬಡ್ಡಿ ರಹಿತವಾಗಿರ್ಬೇಕು, ಬಡ್ಡಿ ರಹಿತ ಕೇಂದ್ರವಾಗಿರ್ಬೇಕು ಅಂತೇಳಿ. ಯಾಕೆ ಅಂತಂದ್ರೆ ಇಸ್ಲಾಂ ಧರ್ಮವನ್ನು ಆಚರಣೆ ಮಾಡುವುದು ಪ್ರತಿಯೊಬ್ಬ ಸತ್ಯ ವಿಶ್ವಾಸಿ ಮುಸ್ಲಿಂ ಮುಸಲ್ಮಾನನ ಜವಾಬ್ದಾರಿ. ಆದ್ರೆ ಪ್ರತಿಯೊಬ್ಬರು ಅದಕ್ಕೆ ಆಚರಣೆ ಪೂರ್ಣ ಸಂಪೂರ್ಣವಾಗಿ ಮಾಡುವುದಿಲ್ಲ. ನಾವು ಇವತ್ತು ನೋಡ್ತಾ ಇದ್ದೀವಿ, ಗ್ರಂಥಗಳಲ್ಲಿ ಪ್ರವಾದಿಯ ವಚನಗಳಲ್ಲಿ ಬಹಳಷ್ಟು ಆದೇಶಗಳಿವೆ. ಆದ್ರೆ ನಮ್ಮ ಮುಸಲ್ಮಾನರ ಬದುಕಿನಲ್ಲಿ, ನಡವಳಿಕೆಯಲ್ಲಿ ಆ ಎಲ್ಲ ಆಜ್ಞೆಗಳನ್ನ ಪಾಲನೆ ಮಾಡುವಂತ ವ್ಯವಸ್ಥೆ ನಾವು ಕಾಣಲ್ಲ. ಇಂಥ ಸಂದರ್ಭದಲ್ಲಿ ಅಕ್ಬರ್ ಸಾಬ್ ಅವರು ಯೋಚನೆ ಮಾಡಿದ್ದು, ಈ ಬಡ್ಡಿ ರಹಿತವಾಗಿ ನಾವು ಮಾಡೋಣ. ಯಾಕೆಂತಂದ್ರೆ ಪವಿತ್ರ ಕುರಾನ್ನಲ್ಲೂ ಮತ್ತು ಪ್ರವಾದಿ ವಚನದಲ್ಲೂ ಇದಕ್ಕೆ ಬಹಳ ಆದ್ಯತೆ ನೀಡಲಾಗಿದೆ ಅಂತೇಳಿ. ಆತ್ಮೀಯರೇ, ಇಸ್ಲಾಂ ಧರ್ಮದಲ್ಲಿ ಬಡ್ಡಿ ಎಂದರೆ ಹರಾಮ್ ಎಂದು ಅಂದ್ರೆ ನಿಷಿದ್ಧವಾಗಿ ಮಾಡಲಾಗಿದೆ ಮತ್ತು ಇದು ನಿಷಿದ್ಧನೂ ಇದೆ ಮತ್ತು ಇದನ್ನು ಎಲ್ಲ ರೀತಿಯಲ್ಲಿ ತಪ್ಪಿಸಬೇಕು ಅನ್ನುವಂಥದ್ದು ಒಂದು ಆದೇಶ ಕುರಾನ್ ಹೇಳುತ್ತದೆ. ಇಸ್ಲಾಮಿಕ್ ಸಂಪ್ರದಾಯವು ಎಲ್ಲ ರೀತಿಯ ಬಡ್ಡಿಯನ್ನು ನಿದೇಶಿ ನಿಷೇಧಿಸುತ್ತದೆ, ಅದು ಸಣ್ಣದಾಗಲಿ ಅಥವಾ ದೊಡ್ಡದಾಗಲಿ. ಇಸ್ಲಾಮಿಕ್ ಆರ್ಥಿಕ ವ್ಯವಸ್ಥೆಯು ಬಡ್ಡಿ ರಹಿತ ವ್ಯವಹಾರಗಳ ಮೇಲೆ ಆಧಾರಿತವಾಗಿದೆ. ಇದು ದಾನ, ಸಹಾನುಭೂತಿ ಮತ್ತು ಸ್ವಯಂ ತ್ಯಾಗಗಳನ್ನು ಉತ್ತೇಜಿಸುವಂತಹ ಕಾರ್ಯಗಳನ್ನ ಸಮಾಜವನ್ನು ನಿರ್ಮಾ ನಿರ್ಮಿಸುವ ಒಂದು ಸಂದೇಶವನ್ನ ಇಸ್ಲಾಂ ಧರ್ಮದ ಮೂಲ ಗ್ರಂಥ ಪವಿತ್ರ ಕುರಾನ್ ಹೇಳುತ್ತದೆ. ಆತ್ಮೀಯರೇ, ಬಡ್ಡಿ ವ್ಯವಸ್ಥೆಯು ಶ್ರೀಮಂತರನ್ನು ಶ್ರೀಮಂತರಾಗಿ ಮಾರ್ಪಡಿಸುತ್ತದೆ ಮತ್ತು ಬಡವರನ್ನ ಬಡವರಾಗಿ ಇರಿಸುವ ಒಂದು ವ್ಯವಸ್ಥೆ ಅದು ಆಗುತ್ತದೆ. ಹಾಗಾಗಿ ಇಸ್ಲಾಂ ಬಡ್ಡಿಯಿಂದ ಬಡ್ಡಿ ಇಲ್ಲದ ವ್ಯವಸ್ಥೆಯನ್ನು ಪ್ರೋತ್ಸಾಹಿಸುವ ಒಂದು ಸಂದೇಶವನ್ನು ಇಸ್ಲಾಂ ಧರ್ಮ ಕೊಡುತ್ತದೆ ಮತ್ತು ಇದು ಬಡ ಮತ್ತು ಅಗತ್ಯವಿರುವವರನ್ನು ಸಹಾನುಭೂತಿಯೊಂದಿಗೆ ಸಹಾಯ ಮಾಡುವ ಸಮಾಜವನ್ನು ರಚಿಸಲು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಮಗೆ ಆದೇಶ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಹೇಳ್ಬೇಕಾದ್ರೆ, ಇದು ಬಡ್ಡಿ ರಹಿತ ವ್ಯವಸ್ಥೆ ಮಾಡಬೇಕು ಅಂತ ಹೇಳುವುದು ಇದು ನಮ್ಮೆಲ್ಲರ ಸೃಷ್ಟಿಕರ್ತ ನಮ್ಮೆಲ್ಲರ ಸೃಷ್ಟಿಕರ್ತ ಒಡೆಯ ಪರಿಪಾಲಕ ಅಲ್ಲ, ಅಲ್ಲಾಹನ ವತಿಯಿಂದ ಆಜ್ಞೆಯಾಗಿರುವಂಥದ್ದು. ಹಾಗಾಗಿ ಬಡ್ಡಿಯನ್ನು ನಿಷೇಧಿಸುವುದು ಇದು ಕೇವಲ ಕೆಲವೊಬ್ಬರ ಕರ್ತವ್ಯ ಅಲ್ಲ, ಬದಲಾಗಿ ಅಲ್ಲಾಹನ ವತಿಯಿಂದ ಬಂದಿರುವಂತಹ ಆದೇಶ. ಪ್ರತಿಯೊಬ್ಬ ಸತ್ಯ ವಿಶ್ವಾಸಿ ಮುಸ್ಲಿಮನಿಗೆ ಇದನ್ನ ಪಾಲನೆ ಮಾಡುವುದು ಕಡ್ಡಾಯವಾಗಿದೆ. ಹಾಗಾಗಿ.
ಅದ್ರ ಜೊತೆಗೆ ಅವರೆಲ್ಲ ಸದಸ್ಯರು ಇರ್ತಾರೆ. ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಒಬ್ಬ ವ್ಯಕ್ತಿ ನನ್ನಿಂದ ಈ ಸಮಾಜಕ್ಕೆ ಏನು ಕೊಡುಗೆ ಕೊಡಬೇಕು ಅನ್ನೋ ಯೋಚನೆಕ್ಕಿಂತಲೂ ಸಮಾಜದಿಂದ ನಾನೇನು ಕಿತ್ಕೋಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಇವತ್ತು ನಾವು ಜೀವನ ನಡೆಸ್ತಾ ಇದ್ವಿ, ನಮ್ಮೆಲ್ಲ ನನ್ನನ್ನು ಸೇರ್ಕೊಂಡು. ಆದ್ರೆ ಇವತ್ತು ಅಕ್ಬರ್ ಸಾಬ್ ಅವರು ತಾವು ಆರಾಮಾಗಿರ್ಬೋದು, ಆ ದೇವರು ಎಲ್ಲ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಆದರೂ ಏನು ಕುರಾನಿನ ಸಂದೇಶಗಳನ್ನು ನಾನು ಬಯಸ್ತೀನಿ, ಕುರಾನನ್ನ ನಾನು ಓದುತ್ತೀನಿ, ದಿವಸಕ್ಕೆ ಐದು ಸಾರಿ ನಮಾಜ್ ಮಾಡ್ತೀನಿ, ಬಟ್ ಈ ಎಲ್ಲ ವಿಚಾರಗಳನ್ನು ಒಪ್ಪಿದ ಮೇಲೆ ಅಲ್ಲಿರುವಂತ ವಿಚಾರಗಳನ್ನು ಈ ಸಮಾಜದಲ್ಲಿ ಕಾರ್ಯಗತ ಮಾಡಬೇಕು ಎಂಬ ದೃಷ್ಟಿಕೋನದಲ್ಲಿ ಇವತ್ತೇನಾದ್ರೂ ಜೀವನ ನಡೆಸ್ತಾ ಇದ್ದಾರೆ ಅಂದ್ರೆ ಅಕ್ಬರ್ ಸಾಬ್ ಅವರಿಗೆ ನಾವು ನಿಜವಾಗ್ಲೂ ಧನ್ಯವಾದಗಳನ್ನ ಸಲ್ಲಿಸಬೇಕು. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಅಕ್ಬರ್ ಸಾಬ್ ಅವರ ಈ ನಡೆ ಅಥವಾ ವ್ಯಕ್ತಿತ್ವ ಈ ಬ್ಯಾಂಕಿನ ಪ್ರಾರಂಭವಾದರೆ ನೋಡಿ, ನನಗನಿಸುತ್ತೆ ಈ ರಾಜ್ಯದಲ್ಲಿ ಎಲ್ಲೂ ಇಲ್ಲೋ ಅಂತ ನಾನು ಅನ್ಕೊಂತೀನಿ. ಈ ತರ ಬ್ಯಾಂಕಿನ ವ್ಯವಸ್ಥೆ ಈ ರಾಜ್ಯದಲ್ಲಿನೇ ಎಲ್ಲಿ ನೋಡ್ಲಿಕ್ಕೆ ಸಿಗಲ್ಲ ಎಂಬ ಭಾವನೆ ನನ್ನದು. ಯಾಕೆ ಅಂತಂದ್ರೆ ಹಿರಿಯರೆಲ್ಲ ಹೇಳಿದಂತೆ ಬಡ್ಡಿಗೋಸ್ಕರ ಹತ್ತು ಹದಿನೈದು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಹತ್ತು ಪರ್ಸೆಂಟ್, ಐದು ಪರ್ಸೆಂಟ್ ಅನ್ನ ಬಡ್ಡಿ ಹೀರುವಂತ ಈ ಸಮಾಜದಲ್ಲಿ ಅದರ ಮುಖ ಅದರ ಮುಖಾಂತರನೇ ಈ ಸಮಾಜದಲ್ಲಿ ನಾನು ದೊಡ್ಡ ವ್ಯಕ್ತಿ ಆಗ್ಬೇಕು ಎಂಬ ವಿಚಾರದಲ್ಲಿ ಬದುಕ್ತಿರುವಂತ ಜನಗಳ ಮಧ್ಯೆ ಬಡವರ ಬಗ್ಗೆ ಕಾಳಜಿ ಇಟ್ಕೊಂಡು, ಸಣ್ಣ ಪುಟ್ಟ ವ್ಯಾಪಾರಿಗಳ ಬಗ್ಗೆ ಕಾಳಜಿ ಇಟ್ಕೊಂಡು ಈ ಬ್ಯಾಂಕನ್ನ ಪ್ರಾರಂಭ ಮಾಡಿ ಅದ್ರ ಜೊತೆಗೆ ಪ್ರಾಸ್ತಾವಿಕವಾಗಿ ಮಾತಾಡಿದರು. ಮಗಳಿಗೆ ಮಗಳ ಮದುವೆಗೋಸ್ಕರ ಖರ್ಚು ಮಾಡುವಂತ ಹಣದಲ್ಲಿ ಈ ಸಮಾಜಕ್ಕೆ, ಬಡವರಿಗೆ ಒಂದು ಒಳ್ಳೆ ಕಾರ್ಯ ಮಾಡುವಂತ ನಿಟ್ಟಿನಲ್ಲಿ ಬ್ಯಾಂಕನ್ನ ಸ್ಥಾಪನೆ ಮಾಡಿದ್ರೆ ಆ ಬ್ಯಾಂಕಿನ ಮುಖಾಂತರ ಅವರ ಕಷ್ಟಗಳನ್ನ ಸ್ವಲ್ಪ ಸ್ವಲ್ಪ ಮಟ್ಟಿಗಾದರೂ ತೀರಿಸುವಂತ ಅವಕಾಶ ನಮಗೆ ಬರುತ್ತೆ. ಆ ಅವಕಾಶದ ಮೂಲಕ ಆ ಜನಗಳ ಬದುಕನ್ನ ಬದಲಾವಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಎಂಬ ಭಾವನೆಗಳನ್ನು ಇಟ್ಟುಕೊಂಡು ಈ ಬ್ಯಾಂಕಿನ ಸ್ಥಾಪನೆ ಮಾಡಿದ್ರಲ್ಲ, ನಿಜವಾಗಲೂ ತಮ್ಮೆಲ್ಲರಿಗೂ ಒಂದು ಸೆಲ್ಯೂಟ್ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಮಾನವಿಯಲ್ಲಿ ನಮ್ಮ ಬ್ಯಾಂಕ್ ಹಿಡ್ಕೊಂಡು ಬಡ್ಡಿ ಒಂದ್ ತಿಂಗಳು ಕೊಡದೇ ಇದ್ರೆ ಅವ್ರ ಮನೆಗೆ ನಾವು ಅಟ್ಯಾಕ್ ಮಾಡ್ತೀವಿ. ಇಲ್ಲಿ ಸುಮಾರು ಮೂವತ್ತು ಮೂವತ್ತೈದು ಬ್ಯಾಂಕ್ಗಳಿದ್ದಾವೆ ಇಲ್ಲಿ ಈ ಮಾನವಿಯಲ್ಲಿ. ಆದ್ರೆ ಇವತ್ತಿನವರೆಗೂ ಅಕ್ಬರ್ ಸಾಬ್ ಅವರು ಸ್ಥಾಪನೆ ಮಾಡಿದಂತ ಈ ಬ್ಯಾಂಕಿನಲ್ಲಿ ಈ ತರದ ವಿಚಾರಗಳಿಗೆ ಅವಕಾಶನೇ ಇಲ್ಲ. ಕಿರುಕುಳ ಕೊಡುವಂಥದ್ದು, ಬಡ್ಡಿ ತೆಗೆದುಕೊಳ್ಳುವಂಥದ್ದು, ಈ ತರದ ಯಾವುದೇ ವ್ಯವಸ್ಥೆ ಇರಲಾರ್ದೆ ಈ ಬ್ಯಾಂಕಿನ ಸಮಾಜಕ್ಕೋಸ್ಕರ ಒಂದು ಕೊಡುಗೆಯಾಗಿ ಕೊಟ್ಟಿದ್ದಾರಲ್ಲ, ನಿಜವಾಗ್ಲೂ ಇದು ಮೆಚ್ಚುವಂತ ಕೆಲಸ ಅಂತ ನಾನು ಮತ್ತೊಮ್ಮೆ ತಮ್ಮ ಮುಂದೆ ಹೇಳಕ್ ಇಷ್ಟಪಡ್ತಾ ಇದ್ದೇನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.